Shivamogga ಜಿಲ್ಲೆ ಹೊಸನಗರ ತಾಲೂಕು ಯಡೂರು ಬಳಿ ಇರುವಂತಹ ತಲಾಸಿ ಅಬ್ಬಿಯಲ್ಲಿ ತಮಿಳುನಾಡು ಮೂಲದ ಬೆಂಗಳೂರು ಉದ್ಯೋಗಿಯೊಬ್ಬನು ಕಾಲು ಜಾರಿ ಮೃತಪಟ್ಟಿದ್ದಾನೆ. ಕಾಲು ಜಾರಿ ಅಂತಂದ್ರೆ ಅವನು ಅವನಾಗೆ ನೀರಿಗೆ ಇಳಿದು ಮೃತಪಟ್ಟಿರೋದು ಆತನ ಸ್ನೇಹಿತರು ಮಾಡಿರುವಂಥ 20 ಸೆಕೆಂಡ್ಗಳ ವಿಡಿಯೋದಲ್ಲಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆತನೇ ಆತನ ಬೇಜವಾಬ್ದಾರಿಯಿಂದ, ಆ ಅಜಾಗರೂಕತೆಯಿಂದ ಆತ ಪ್ರಾಣ ತೆತ್ತಿದ್ದಾನೆ. ಇದರಲ್ಲಿ ಯಾವ ತರಹದ ಮರುಕವೂ ನಮಗೂ ಇಲ್ಲ, ಯಾರಿಗೂ ಇಲ್ಲ. ನೋಡಿ, ಈ ಪ್ರದೇಶ ಇದೆಯಲ್ಲ, ಇದು ಸ್ಟೇಟ್ ಫಾರೆಸ್ಟ್. ಇದು ಸುಳುಗೋಡು ಅಂತ ಒಂದು ಊರು ಬರುತ್ತೆ ಅಲ್ಲಿ. ಇದಕ್ಕೆ ಮಾಣಿಬೈಲು ಅರಣ್ಯ ಅಂತ ಹೇಳ್ತಾರೆ. ಹಾಗಾಗಿ ಅರಣ್ಯ ಇಲಾಖೆ ಏನ್ ಮಾಡುತ್ತೆ ಅಂತಂದ್ರೆ, ಮಳೆಗಾಲ ಆರಂಭ ಆಗ್ತಿದ್ದಂತೆ ಅಲ್ಲಿ ಆ ರಸ್ತೆಯನ್ನ ಬಂದ್ ಮಾಡಿಬಿಡುತ್ತೆ. JCB ಬಳಸಿ ಅಗಳವನ್ನು ಹೊಡೆದು ಅಲ್ಲೊಂದು ಬೋರ್ಡನ್ನು ಹಾಕುತ್ತೆ. ಹೊಸನಗರದ ನಗರ ಅನ್ನುವ ಒಂದು RFO ಕಚೇರಿಗೆ ಅದರ ವ್ಯಾಪ್ತಿಗೆ ಬರುತ್ತೆ. ಅಲ್ಲಿರೋ RFOಗೆ ನಾನು ಕೇಳಿದೆ, ಅವರು ಹೇಳಿದರು ಜೂನ್ ತಿಂಗಳಲ್ಲೇ ಅವರು ವಿತ್ ಫೋಟೋ ಮತ್ತು ವಿಡಿಯೋನ ಕಳಿಸ್ಕೊಟ್ಟಿದ್ದಾರೆ. ಜೂನ್ ತಿಂಗಳಲ್ಲೇ ಅಲ್ಲಿ ಅದನ್ನು ಬಂದ್ ಮಾಡಲಾಗಿದೆ. ಅಲ್ಲೊಂದು ಬೋರ್ಡ್ ಕೂಡ ಹಾಕಲಾಗಿದೆ, ಸ್ಪಷ್ಟವಾಗಿ ಆ ಬ್ಯಾನರಲ್ಲಿದೆ. ಈ ಮೂಲಕ ಸಾರ್ವಜನಿಕರಿಗೆ ತಿಳಿಯಪಡಿಸುವುದೇನೆಂದರೆ, ತಲಾಸಿ ಅಬ್ಬಿ ಜಲಪಾತವು ಸುಳುಗೋಡು ಗ್ರಾಮದ ಸರ್ವೆ ನಂಬರ್ 74ರ ಮಾಣಿಬೈಲ್ ಅರಣ್ಯದ ವ್ಯಾಪ್ತಿಯಲ್ಲಿದ್ದು, ಸಾರ್ವಜನಿಕರು ತಲಾಸಿ ಅಬ್ಬಿ ಜಲಪಾತಕ್ಕೆ ಭೇಟಿ ನೀಡುವುದು, ಈಜುವುದು, ಛಾಯಾಚಿತ್ರ ತೆಗೆಯುವುದು ಕರ್ನಾಟಕ ಅರಣ್ಯ ಕಾಯ್ದೆ 1963 ಸೆಕ್ಷನ್ 24ರಂತೆ ಶಿಕ್ಷಾರ್ಹ ಅಪರಾಧವಾಗಿರುತ್ತದೆ. ಆದ್ದರಿಂದ ಸಾರ್ವಜನಿಕರು ಹಾಗೂ ಪ್ರವಾಸಿಗರು ತಲಾಸಿ ಅಬ್ಬಿ ಜಲಪಾತಕ್ಕೆ ಭೇಟಿ ನೀಡುವುದನ್ನು ನಿಷೇಧಿಸಲಾಗಿದೆ ಅಂತ ಹೇಳಿ ಅವರು ಸ್ಪಷ್ಟವಾಗಿ ಬಹಳ ದೊಡ್ಡದಾಗಿ ಕಣ್ಣಿಗೆ ಕಾಣುವ ಹಾಗೆ ಒಂದು ಬ್ಯಾನರ್ ಹಾಕಿದ್ದಾರೆ. ಹಾಗಾದ್ರೆ ಇವರು ಇಲ್ಲಿಗೆ ಹೇಗೆ ಬಂದರು, ಈ ಪ್ರದೇಶವನ್ನು ಯಾಕೆ ನೋಡಿದ್ರು? ನೋಡಿ, ಇವರೆಲ್ಲ ಇವರು ಇವರ ಸ್ನೇಹಿತರು ಒಂದು 3 ಜನ, ಅವರೆಲ್ಲ ಬೆಂಗಳೂರು ಪಾಪ ಬಂದಿದ್ದಾರೆ. ನಾವು ಅವ್ರಿಗೆ ಬಂದಿರೋದು ತಪ್ಪಿಲ್ಲ. ಅವರು ಮಲೆನಾಡು ಅಂತಂದರೆ ಇಲ್ಲೇನು ನಿಷೇಧಿತ ಪ್ರದೇಶವೂ ಅಲ್ಲ. ಮಲೆನಾಡನ್ನು ನೋಡಿ, ಮಳೆ ಕಾಡನ್ನು ನೋಡಿ, ಎಲ್ಲದನ್ನೂ ನೋಡಿ. ಆದರೆ ನಿಷೇಧಿತ ಅಂತ ಒಂದು ಬೋರ್ಡ್ ಹಾಕಿದಾಗ ಅಟ್ಲೀಸ್ಟ್ ಒಂದು ಅದನ್ನು ನೋಡಿ, ಈಗ ನೀವೆಲ್ಲ ವಿದ್ಯಾವಂತರಿರ್ತೀರ, ಬುದ್ಧಿವಂತರಿರ್ತೀರ, ಅದನ್ನು ಯಾಕೆ ನಿಷೇಧ ಮಾಡಿದ್ದ ಅನ್ನುವಂಥ ಒಂದು ಸ್ಪಷ್ಟ ಪರಿಕಲ್ಪನೆ ಅವರಿಗೆ ಇಲ್ಲದೆ ಹೋಯ್ತಲ್ಲ, ಅದಕ್ಕಾಗಿ ಅವರು ಮೃತರಾಗಿದ್ದಾರೆ. ಈಗ ಯಾರು ಕೂಡ ಬ್ಯಾನರ್ ಹಾಕ್ಬಿಟ್ಟು ಇವ್ರನ್ನೆಲ್ಲ ಕಾಯೋದಕ್ಕೆ ಅಷ್ಟು ಯಾವ ಡಿಪಾರ್ಟ್ಮೆಂಟಲ್ಲೂ ಸ್ಟಾಫ್ ಇಲ್ಲ. ಅಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ಯಾರು ಹಾಕೋಕ್ಕೆ ಅದೇನು ಪ್ರವಾಸಿ ತಾಣವೂ ಅಲ್ಲ, ಅರಣ್ಯ ಇಲಾಖೆಯವರು ಮಾಡೋಕ್ಕೆ ಅದೇನು ಇಕೋ ಟೂರಿಸಂ ಪ್ಲೇಸು ಅಲ್ಲ. ಹಾಗಾಗಿ ಅಲ್ಲಿ ಯಾರನ್ನೂ ಹಾಕಿ ಕಾಯೋದಕ್ಕಾಗೋದಿಲ್ಲ. ಇನ್ನೊಂದು, ಹಳ್ಳಿಯವ್ರನ್ನ ಈ ಸಾಮಾನ್ಯವಾಗಿ ಎಲ್ಲ ಮಲೆನಾಡಿನ ಭಾಗದಲ್ಲೂ ಕೂಡ ಎಲ್ಲರೂ ಕೂಡ ತಮ್ಮ ಊರಿಗೆ ಬಂದ ಯಾರೋ ಪ್ರವಾಸಿಗರನ್ನ ಅನುಮಾನದಿಂದ ನೋಡುವಂತಹ ಅಥವಾ ಅವ್ರನ್ನ ಹೆರಾಸ್ ಮಾಡುವಂಥದ್ದಿಲ್ಲ. ಈ ಕಡೆ ಭಾಗದಲ್ಲಿ ಹೆಂಗೆ ಅಂತಂದ್ರೆ ಯಾರಾದ್ರೂ ಪ್ರವಾಸಿಗರು ಓಡಾಡ್ತಾನೆ ಇರ್ತಾರೆ, ಅವ್ರು ನೋಡ್ಕೊಂಡು ಹೋಗಿ ಏನು ಮಲೆನಾಡು ನೋಡಿದ್ರೆ ಏನು ಸೌದು ಹೋಗುತ್ತಾ, ಹಾಗಾಗಿ ಅವರು ಯಾರು ಕೂಡ ಅಪೋಸ್ ಮಾಡೋದಿಲ್ಲ. ನಾವು ತಿಳ್ಕೊಂಡು ಹೋಗ್ಬೇಕು ಇಲ್ಲಿ, ಅಥವಾ ಕೇಳ್ಕೊಂಡಾರು ಹೋಗ್ಬೇಕು ಇಲ್ಲಿ ಏನು ಎತ್ತ ಅಂತೇಳಿ. ಅವರ ಫ್ರೆಂಡ್ಸ್ಗಳನ್ನ ಕೇಳಿದ್ರೆ ಗೊತ್ತಾಗುತ್ತೆ ಅವ್ರು ಹೆಂಗ್ ಬಂದ್ರು ಏನು ಅಂತೇಳಿ. ಅದನ್ನ ತನಿಖೆ ಮಾಡ್ತಿದ್ದಾರೆ. ಅಲ್ಲಿ ನಗರ ಪೊಲೀಸ್ ಠಾಣೆಗೆ ಬರುತ್ತೆ ಅದು ವ್ಯಾಪ್ತಿ, ಅವರು ತನಿಖೆ ಮಾಡ್ತಿದ್ದಾರೆ. ಒಟ್ಟಲ್ಲಿ ಈತ ಮೃತಪಟ್ಟಿದ್ದಾನೆ. ಒಂದೇ ಘಟನೆ ಅಲ್ಲ, ಈಗ ಕಳೆದ ವರ್ಷ ಅಥವಾ ಒಂದು 2 ವರ್ಷದ ಹಿಂದೆ ಹಗ್ಗ ಕಟ್ಟಿ ಊರಿನ ಜನರೇ ಕೆಲವ್ರನ್ನ ಬದುಕಿಸಿದ್ದು ಇದೆ. ಅಲ್ಲಿ ಅದು ಹೆಂಗಿದೆ ಅಂತಂದ್ರೆ, ನಾನು ಸುಮಾರು 10 ವರ್ಷಗಳ ಹಿಂದೆ ಹೋಗಿದ್ದೆ ಅಲ್ಲಿ. ಮತ್ತೆ ತುಂಬಾ ಒಳ್ಳೆ ಪ್ರದೇಶ ಅದು. ನೀರು ಕಡಿಮೆ ಆದಾಗ ನೀವು ಬನ್ನಿ, ಚಳಿಗಾಲದಲ್ಲೂ ಬರ್ಬೋದು. ನೀರು ಸ್ವಲ್ಪ ಕಡಿಮೆ ಹರಿತಾ ಇರ್ಬೇಕಾದ್ರೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ ನಿಮಗೆ. ತಿಳಿ ನೀರು ಅದು ಆ ಬಂಡೆಗಳ ಮಧ್ಯೆ ಅದು ಆ ಕಡೆ ಮುಂದೆ ಹೋಗ್ತಾ ಪಾಸ್ ಆಗ್ತಾ ಇರುತ್ತೆ. ಈಗ ಆ ಕಾಡಿನಲ್ಲಿ ಇದು ಯಾವುದೋ ನದಿಯಿಂದ ಅಥವಾ ಯಾವುದೋ ಒಂದು ಫೇಮಸ್ ತೊರೆಯಿಂದ ಬರುವಂತಹ ನೀರಲ್ಲ, ಇದು ಕಾಡಲ್ಲಿ ಬರುವಂತಹ ಅಷ್ಟೂ ನೀರು ಒಂದೇ ಸರಿಗೆ ನೀರು ಹೆಚ್ಚಾಗಿ ಬರುವಂಥ ಚಾನ್ಸ್ ಇರುತ್ತೆ. ಮಳೆ ಎಲ್ಲಿ ಹೇಗೆ ಹೊಡೆಯುತ್ತೆ ಅನ್ನೋದು ಮಲೆನಾಡಿಗರಿಗೆ ಗೊತ್ತಿಲ್ಲದೆ ಇರುವಂಥ ಪರಿಸ್ಥಿತಿ ಇದೆ. ನಿಮಗೆ ಅದು ಅದರ ಅರಿವಿರೋದಿಲ್ಲ. ಅದು ಮೆಗಾ ಸ್ಫೋಟ ಅಂತ ಕರಿತೀರಲ್ಲ, ಆ ಥರ ಮಳೆ ಬಂದ್ಬಿಡುತ್ತೆ ಒಂದೊಂದ್ಸರಿ, ಹೆಚ್ಚು ನೀರುಗಳು ಬರ್ತಾ ಇರುತ್ತೆ. ಆಮೇಲೆ ನಿರಂತರವಾಗಿ ನೋಡಿ, ಮೇ ತಿಂಗಳಿಂದ ಈ ತನಕ ಆ ಮಳೆ ಬರೋದು ಮತ್ತೆ ಆ ನೀರು ಬರ್ತಾನೆ ಇರೋದ್ರಿಂದ ಆ ಕಲ್ಲಿನ ಹಾಸಿನ ಮೇಲೆಲ್ಲ ಜಾರ್ತಾ ಇರುತ್ತೆ. ಮತ್ತೆ ಅದು ತಲಾಸಿ ಅಬ್ಬಿ ಹೆಂಗಿದೆ ಅಂದ್ರೆ ತುಂಬಾ ದೂರದವರೆಗೆ ಕಲ್ಲು ಪೊಟರೆಗಳು ಅಲ್ಲೆಲ್ಲ ಸಿಲ್ಕ್ ಹಾಕೊಂಡ್ರು ಅಥವಾ ಅಲ್ಲಿ ಬಿದ್ದರೂ ಕೂಡ ಅಟ್ಲೀಸ್ಟು ಬದುಕುವಂಥ ಚಾನ್ಸಸ್ ಬಹಳಷ್ಟು ಕಡಿಮೆ. ಇದೆಲ್ಲ ಇದ್ದೇ ಅರಣ್ಯ ಇಲಾಖೆಯವರು ಪಾಪ ಅವರ ವ್ಯಾಪ್ತಿಗೆ ಬರೋದ್ರಿಂದ ಈಗಾಗಲೇ ಅವರು ಜೂನ್ ತಿಂಗಳಲ್ಲೇ ಅದನ್ನ ಬಂದ್ ಮಾಡಿದ್ದಾರೆ. ಆದರೆ ಅವರ ಕರ್ತವ್ಯದಲ್ಲಿ ಯಾವುದೇ ಲೋಪ ಇಲ್ಲ. ಆದರೆ ನಮ್ಮ ಪ್ರವಾಸಿಗರೇ ಈ ಥರ ಆದರೆ ಬಹಳ ಕಷ್ಟ ಆಗುತ್ತೆ. ಮಲೆನಾಡಿನ ಎಲ್ಲ ಜಿಲ್ಲೆಗಳು ಕೂಡ ಪ್ರವಾಸಕ್ಕೆ ತೆರೆದುಕೊಂಡಿಲ್ಲ. ಮತ್ತು ಇನ್ನೊಂದು, ನಮ್ಮ ರಾಜ್ಯದಲ್ಲೂ ಕೂಡ ಪ್ರವಾಸೋದ್ಯಮ ಅನ್ನೋದು ಲಾಭದಾಯಕ ಅಲ್ವೇ ಅಲ್ಲ, ಅದು ನಮ್ಮ ಸರ್ಕಾರಕ್ಕೂ ಅಲ್ಲ, ಯಾವುದಕ್ಕೂ ಅಲ್ಲ. ಹಾಗಾಗಿ ಯಾವುದೇ ಪ್ರದೇಶವನ್ನ ಪ್ರವಾಸಿಗರಿಗೆ ಮುಕ್ತ ಮಾಡಬಹುದು ಅಥವಾ ಅವರಿಗೆ ಬಂದ್ ಮಾಡುವಂಥ ಅವಕಾಶ ಇದೆ. ಮತ್ತು ಬಹಳಷ್ಟು ನೀವು ತಿಳ್ಕೊಬೇಕು, ಮಲೆನಾಡಿನ ಅಂದರೆ ಪಶ್ಚಿಮ ಘಟ್ಟದ ಎಲ್ಲ ಜಿಲ್ಲೆಗಳು ಅಥವಾ ಎಲ್ಲ ತಾಲೂಕುಗಳು ಎಲ್ಲ ರೀತಿಯಲ್ಲೂ ಪ್ರವಾಸಿಗರಿಗೆ ಅನುಕೂಲವಾಗಿ ಇಲ್ಲ. ಅದು Shivamogga ದಲ್ಲಿ ನಿಮಗೆ ಹೆಚ್ಚಾಗಿ ನಿಮಗೆ ಅರಣ್ಯ, ವೈಲ್ಡ್ ಲೈಫು ಈ ಥರ ಎಲ್ಲ ಬರೋದ್ರಿಂದ ನೀವು ಹಿಡನ್ ಫಾಲ್ಸ್ಗಳನ್ನು ಎಕ್ಸ್ಪ್ಲೋರ್ ಮಾಡಿ. ಈಗಂತೂ ಏನಾಗಿದೆ, ಇನ್ಸ್ಟಾಗ್ರಾಮು ಹುಚ್ಚು, ಎಲ್ಲರೂ ಕೂಡ ವಿಡಿಯೋನ ತೆಗೆದು ಹಾಕೋದು, ಒಟ್ಟಾರೆ ವಿಡಿಯೋಗಳನ್ನ ಎಲ್ಲದನ್ನು ಡಂಪ್ ಮಾಡ್ತಾನೆ ಇರ್ತಾರೆ. ಆವಾಗ ನಿಮಗೆ ಕಾನೂನಿನ ಕುಣಿಕೆಗೆ ನೇರವಾಗಿ ಸಿಲ್ಕ್ ಹಾಕೊಡ್ತೀರಾ. ಮತ್ತು ಕೆಲವು ಯುವಕರನ್ನ ನಾನು ನೋಡಿದ್ದೀನಿ ಈಗಾಗಲೇ, ಅವರು ಅದರ ಹೆಸರು ಹೇಳೋದಿಲ್ಲ, ಒಟ್ಟಾರೆ ಏನೋ ಒಂದು ಸಮ್ವೇರ್ ಎಲ್ಲೋ ಯಾವುದೋ ಒಂದು ಪ್ಲೇಸಲ್ಲಿ ಇದ್ದೀನಿ ಅಂತ ಅನ್ಕೊಂಡ್ಲಿ ಅಂತ ವಿಡಿಯೋಗಳನ್ನ ಹಾಕಕ್ಕೆ ಹೋಗ್ತಾರೆ. ಆದರೆ ಅದು ಕೂಡ ಎಲ್ಲರೂ ಅದು ನಿಮ್ಮ ಐಡೆಂಟಿಟಿ ಸಿಕ್ಕಿದ್ರು ಕೂಡ ಈ ಥರ ಆಗಿರುವಂತಹ ಪ್ರಕರಣಗಳನ್ನ ನಾವು ನೋಡಿದೀವಿ. ಇಲ್ಲೇ ಹೊಸನಗರದಲ್ಲಿ ಮಾಣಿ ಜಲಪಾತ ಇದೆ, ಅದು ತುಂಬಾ ಅದ್ಭುತವಾಗಿದೆ. ನೋಡಿ, ಆ ಮಾಣಿ ಜಲಪಾತಕ್ಕೆ ಆ ಹೊಸನಗರದ ಮಂದಿಯೇ ಯಾರೂ ಹೋಗೋದಿಲ್ಲ. ಅವರು ಇನ್ಸ್ಟಾಗ್ರಾಮಲ್ಲಿ ನೋಡ್ಬಿಟ್ಟು ಅದು ತುಂಬಾ ಅದ್ಭುತವಾಗಿದೆ, ಅಲ್ಲಿಗೆ ಹೋಗ್ಬೇಕು ಅಂತ ಹೋಗೋದ್ರಲ್ಲಿ ಈಗ ಅರಣ್ಯ ಇಲಾಖೆಯವರು ಅಲ್ಲೊಂದು ಬೋರ್ಡ್ ಹಾಕಿದ್ದಾರೆ, ಯಾರಿಗೂ ಬಿಡೋದಿಲ್ಲ ಅಂತ. ನೋಡಿ, ಈ ಪ್ರವಾಸಿಗರು ಮತ್ತೆ ಇನ್ಸ್ಟಾಗ್ರಾಮು ರೀಲ್ಸು ಮತ್ತೆ ಕಂಟೆಂಟ್ ಕ್ರಿಯೇಟರು, ಬೈಕರ್ಸು ಇವ್ರುಗಳಿಂದ ಆಗಿರುವಂಥ ಅನಾಹುತಕ್ಕೆ ಅಲ್ಲಿನ ಸ್ಥಳೀಯರು ವೀಕೆಂಡಲ್ಲಿ ಯಾರೋ ಮಕ್ಕಳನ್ನ ಕರ್ಕೊಂಡು ಎಲ್ಲರೂ ನೋಡ್ಕೊಂಡ್ ಬರ್ತೀನಿ ಅಂತ ಹೋಗೋದಕ್ಕೂ ಆಗೋದಿಲ್ಲ. ಯಾಕಂದ್ರೆ ಎಲ್ಲರಿಗೂ ಒಂದೇ ಕಾನೂನಲ್ಲ. ಸೊ ಈ ತರದ ಪರಿಸ್ಥಿತಿಯನ್ನ ತಂದಿಡ್ತಿದ್ದಾರೆ. ಕೆಲವು ದಿನಗಳ ಹಿಂದೆ ಒಂದು ಜೋಗ್ ಫಾಲ್ಸ್ ಇಂದ ಒಂದು ಅದ್ಭುತವಾದಂತಹ ವಿಡಿಯೋ ವೈರಲ್ ಆಗಿತ್ತು. ಅಷ್ಟು ಅಗಾಧವಾದಂಥ ನೀರು ಬಂದಿರುವಂಥ ದೃಶ್ಯ ಅದು ಕಳೆದ ವರ್ಷ ಬಂದಿರುವಂಥದ್ದು. ನೋಡಿ, ಜೋಗ್ ಫಾಲ್ಸ್ ಇಂದ ಒಂದು ಸಣ್ಣಕ್ಕೆ ಹೇಳ್ಬಿಡ್ತೀನಿ. ಜೋಗ್ ಫಾಲ್ಸ್ ಅಲ್ಲಿ ಆ ಮಟ್ಟಿಗೆ ನೀರು ಬರಬೇಕು ಅಂತಂದ್ರೆ ಡ್ಯಾಮ್ನಿಂದ ಹೆಚ್ಚುವರಿ ಆಗಿರುವಂಥ ನೀರನ್ನು ಹರಿಸ್ಬೇಕು, ಅದು ಡ್ಯಾಮ್ ತುಂಬಬೇಕು. ಈಗ ಅಲ್ಲಿ ಇಲ್ಲಿ ಬಿದ್ದಿರುವಂತಹ ನೀರು ಬಂದು ಆ ಜೋಗ್ ಫಾಲ್ಸ್ ಅಲ್ಲಿ ಬರ್ತಿದ್ರೆ ಆಗ ನಿಮಗೆ ಆ ಥರ ನೀವು ವೈರಲ್ ವಿಡಿಯೋದಲ್ಲಿ ನೋಡುವಂಥ ಸೌಂದರ್ಯ ಬರೋದಿಲ್ಲ. ಮತ್ತೆ ಜೋಗದ ಆ ನೆತ್ತಿಯ ಮೇಲೆ ಒಂದು ಕಳ್ಳ ಹಾದಿಯಲ್ಲಿ ಹೋಗಿ ಅಲ್ಲಿ ಇಣುಕಿ ನೋಡುವಂತಹ ಪರಿಪಾಠ ಇದೆ. ತುಂಬಾ ಜನ ಕಂಟೆಂಟ್ ಕ್ರಿಯೇಟರ್ ಅದನ್ನ ಮಾಡ್ತಿದ್ದಾರೆ. ಅಲ್ಲಿ ಯಾರು ಅಂದ್ರೆ ಸ್ವಲ್ಪ ನಿರ್ಬಂಧ ಸ್ವಲ್ಪ ಆಗ್ತಾ ಇಲ್ಲ. ಯಾಕಂದ್ರೆ ಜೋಗ ಅಭಿವೃದ್ಧಿ ಪ್ರಾಧಿಕಾರದವರು ಅಲ್ಲಿ ಸ್ಟಾಫ್ ಹಾಕಿ ಅದನ್ನ ಕಂಟ್ರೋಲ್ ಮಾಡಬೇಕು. ಆದ್ರೆ ಅದನ್ನ ಸುತ್ತ ನಿಮಗೆ ಗೊತ್ತಿದೆ, ಅಷ್ಟು ಜಾಗಕ್ಕೆ ಅವರು ಅಷ್ಟು ಸ್ಟಾಫ್ಗಳನ್ನ ಹಾಕಿ ನಿರ್ವಹಣೆ ಮಾಡೋದಕ್ಕೆ ಅನುದಾನವೂ ಇಲ್ಲ, ಮತ್ತೆ ಅಷ್ಟು ಹಣವೂ ಕಲೆಕ್ಟ್ ಆಗ್ತಾ ಇಲ್ಲ ಸದ್ಯಕ್ಕೆ. ಈಗ ಡೆವಲಪ್ ಆಗ್ತದೆ, ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ಕಂಟ್ರೋಲ್ ಮಾಡ್ತಾರೆ. ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ನವರಿಗೆ ಅದನ್ನ ಹೇಳೋಕ್ ಹೋದ್ರೆ Shivamogga ಮತ್ತೆ ಉತ್ತರ ಕನ್ನಡ ಜಿಲ್ಲೆಯ ಮಧ್ಯೆ ಎರಡೆರಡು ಸ್ಟೇಷನ್ಗಳ ಸಮಸ್ಯೆಗಳು. ನೀವು ಜೋಗ್ ಫಾಲ್ಸ್ ಅಲ್ಲಿ ಯಾರಾದ್ರೂ ಆತ್ಮಹತ್ಯೆ ಮಾಡ್ಕೊಂಡ್ರೆ, ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡು ಡಾಕ್ಯುಮೆಂಟ್ ಇಟ್ಟು ಆತ್ಮಹತ್ಯೆ ಮಾಡ್ಕೊಂಡಿದ್ರು ಹೆಣಗಳು ಸಿಕ್ಕಿಲ್ಲ ಈವರೆಗೆ. ಲಾಸ್ಟ್ ಟೈಮ್ ಒಬ್ಬನು ಈ ಹಾವೇರಿ ಮೂಲದವನು ಯಾರೋ ಬಂದು ಅದನ್ನು ಬೆಂಗಳೂರಲ್ಲಿ ಏನೋ ಕ್ಯಾಂಟೀನ್ ಮಾಡ್ತಾ ಇದ್ದ, ಅಲ್ಲಿ ಬಂದು ಡಾಕ್ಯುಮೆಂಟ್ ಇಟ್ಟಿದ್ದ ಜಾಗ ಅದು ಆಚೆ ಕಡೆ ಸಿದ್ದಾಪುರ ತಾಲೂಕಿಗೆ ಬರುತ್ತೆ. ಆತ ಬಿದ್ದಿರೋ ಜಾಗ ಈ ಕಡೆ ಸಾಗರದ ಕಾರ್ಗಲ್ ಸ್ಟೇಷನ್ಗೆ ಬರುತ್ತೆ. ಒಟ್ಟಾರೆ ಎರಡೂ ಸ್ಟೇಷನ್ ಪೊಲೀಸರು ಹುಡುಕಿದ್ರು, ಏನ್ ಮಾಡಿದ್ರು, ಅವನ ಬಾಡಿ ಸಿಗ್ಲಿಲ್ಲ, ಡಾಕ್ಯುಮೆಂಟ್ ಸಿಕ್ತು. ಅದು ಆ ಕೇಸ್ ಇನ್ನೂ ಹಾಗೆ ಉಳ್ಕೊಂಡಿದೆ. ಇತ್ತೀಚೆಗೆ ಸಾಗರ DYSP ಒಂದು ವಾರ್ನಿಂಗ್ ಕೊಟ್ಟಿದ್ದಾರೆ, ಈ ತರ ಮಾಡೋರು ಯಾವುದೇ ಎಲ್ಲ ಇನ್ಸ್ಟಾಗ್ರಾಮ್ ಪ್ರೊಫೈಲ್ನ ಹುಡುಕ್ತಿರ್ತಾರೆ, ಅವ್ರದ್ದು ಯಾರಾದರೂ ಪಾಪ್ಯುಲರ್ ಕಂಟೆಂಟ್ ಕ್ರಿಯೇಟರು ಅಥವಾ ಹತ್ರಕ್ಕೆ ಯಾರಾದರೂ ಸಿಕ್ಕರೆ, ಕಾಂಟ್ಯಾಕ್ಟಿಗೆ ಸಿಕ್ಕರೆ ಅವರಿಗೆ ಖಂಡಿತ ಕ್ರಮಗಳನ್ನ ತೆಗೆದುಕೊಳ್ತಾರೆ. ಜೊತೆಗೆ ಅವ್ರ ಜೊತೆಗಿರುವಂತಹ ಸ್ನೇಹಿತರಿಗೂ ಕೂಡ ಆ ಒಂದು ಕ್ರಮ ಲಾಭವಾಗುತ್ತೆ. ಈಗ ಈ ತಲಾಸಿ ಅಬ್ಬಿಯಲ್ಲಿ ಕೂಡ ಅಷ್ಟೇ, ಅವ್ರು 3 ಜನ ಏನು ಸ್ನೇಹಿತರಿದಾರಲ್ಲ ಅವ್ರ ಮೇಲೂ ಕೂಡ ಅರಣ್ಯ ಇಲಾಖೆಯವರು ಕೇಸ್ ಹಾಕ್ಬೋದು. ಆದ್ರೆ ಯಾವತ್ತು ಈ ಅರಣ್ಯ ಇಲಾಖೆಯವರಾಗ್ಲಿ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ನವರಾಗಲಿ ಅಷ್ಟು ಕಟ್ಟುನಿಟ್ಟಾಗಿ ಕ್ರಮಗಳನ್ನು ತೆಗೆದುಕೊಂಡ್ರೆ ನೀವು ಯಾವ ಪ್ರವಾಸಿ ತಾಣವನ್ನು ನೋಡೋದಕ್ಕೆ ಆಗೋದಿಲ್ಲ. ಆದರೆ ನಾವು ಪ್ರವಾಸಿ ತಾಣವನ್ನು ನಮಗೋಸ್ಕರ ಅಲ್ಲದೆ ಇದ್ರು ಕೂಡ ಈಗ ಸಾಕಷ್ಟು ಜನ ಪಾಪ ಪ್ರವಾಸವನ್ನು ಮಾಡಬೇಕು ಅಂತ ಎಲ್ಲೋ ಒಂದು ವೀಕೆಂಡ್ ಶನಿವಾರ ಭಾನುವಾರ ಸಿಗೋದೇ ಅಪರೂಪ ಅಂತಿರುತ್ತೆ. ಕೆಲವು ಹಬ್ಬ ಹರಿದಿನಗಳಲ್ಲಿ ಮಕ್ಕಳನ್ನ ಕರ್ಕೊಂಡು ಎಲ್ಲರೂ ಹೋಗ್ಬೇಕು, ಅವರಿಗೆ ಅಷ್ಟೇ ಟಾರ್ಚರ್ ಇರುತ್ತೆ. ಪ್ರತಿದಿನ ಮನೆಯಲ್ಲಿ ಎಲ್ಲಿಗೂ ಕರ್ಕೊಂಡು ಹೋಗಲ್ಲ ಅಂತ ಹೇಳಿ ಮಕ್ಕಳಿರ್ಬೋದು ಅಥವಾ ಹೆಂಡ್ತಿರ್ಬೋದು ಏನೋ ಮಾಡ್ತೀವಿ, ಪಾಪ ಅವ್ರು ಯಾರೋ ಕರ್ಕೊಂಡು ಬರ್ತಾರೆ, ಅಂಥವ್ರಿಗೂ ಕೂಡ ತೊಡಕಾಗ್ಬಿಡುತ್ತೆ. ಪ್ರವಾಸಿಗರು ಬಂದು ಮಲೆನಾಡನ್ನು ನೋಡಲಿ, ಜಲಪಾತಗಳನ್ನು ನೋಡಲಿ, ಎಲ್ಲದನ್ನು ನೋಡಲಿ. ಆದರೆ ನಿಮಗೆ ಈ ಥರ ನೀವು ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಶಾಶ್ವತವಾಗಿ ನಾವು ಎಲ್ಲ ಪ್ರವಾಸಿ ತಾಣಗಳನ್ನ ಬಂದ್ ಮಾಡ್ಕೊಳ್ತೀವಿ. ಈ ತಲಾಸಿ ಅಬ್ಬಿನೂ ಅಷ್ಟೇ, ಇದು ನಿಷೇಧ ಇದ್ರೂ ಕೂಡ ಅಲ್ಲಿ ಓಡಾಡ್ತಾ ಇದ್ರು, ಎಲ್ಲರೂ ಹೋಗ್ತಿದ್ರು ಬರ್ತಿದ್ರು ಎಲ್ಲ ಮಾಡ್ತಿದ್ರು. ಈತನ ಹುಚ್ಚಾಟ ನೋಡಿ, ಇದು ನನ್ನ ಪ್ರಕಾರ ಏನ್ ಗೊತ್ತಾ, ಸಾಕಷ್ಟು ಜನರು ಪಾನಮತ್ರಾಗೆ ಹೋಗಿ ಈ ತರದ ಒಂದು ದುಸ್ಸಾಹಸಕ್ಕೆ ಕೈ ಹಾಕೋದು ಅಂತ. ಇದಿಷ್ಟು ಆಗ್ತಿದ್ದಂಗೆ ನನಗೆ ಇನ್ನೊಂದು ವಿಡಿಯೋ ಬಂತು. ಅದು Shivamogga ಜಿಲ್ಲೆಯ ಇನ್ನೊಂದು ಪ್ರವಾಸಿ ತಾಣ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನ. ಅಲ್ಲಿ ಏನಾಗಿದೆ ಅಂತಂದ್ರೆ ಈಗ ಹೊಸ ಸೇತುವೆ ಆಯಿತು. ಸೇತುವೆ ಆಗಿದ್ದೇ ತಡ ಈಗ ಪ್ರವಾಸಿಗರು ಸಿಕ್ಕಾಪಟ್ಟೆ ಬರ್ತಾ ಇದ್ದಾರೆ. ಅಲ್ಲಿ ದೇವಸ್ಥಾನದ ಸುತ್ತಮುತ್ತ ಪಾರ್ಕಿಂಗಿಗೆ ಏನೋ ಒಂದು 100-150 ವಾಹನಗಳಿಗೆ ಪಾರ್ಕಿಂಗ್ ಮಾಡಿದ್ರು ಅನ್ಸುತ್ತೆ. ಈಗ ಒಂದೇ ಸರಿ 1000 ಥರದ ವೆಹಿಕಲ್ಗಳು, 1000 ವೆಹಿಕಲ್ ಬಂದ್ವು, ಒಂದು 10,000 ಹತ್ರ ಜನ ಬಂದರು. ಎಲ್ಲಿಂದ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ತಾರೆ? ಭಾನುವಾರ ಕೂಡ ಇಲ್ಲಿ ಸಮಸ್ಯೆ ಆಗಿದೆ. ಈಗ ಜೋಗ್ ಫಾಲ್ಸಿಗೆ ಸಿಗಂದೂರಿಗೆ ಮಧ್ಯೆ ಒಂದಿಷ್ಟು ಅಂದ್ರೆ ಈಗ ಲಾಂಚಿನ ಸಮಸ್ಯೆ ಇತ್ತು. ಈಗ ಜೋಗ್ ಫಾಲ್ಸ್ ಇಂದ ಬಂದು ಈಗ ಸಿಗಂದೂರಿಗೆ ಈ ತರ ಒಂದು ಸರ್ಕಲ್ ಆಗೋಯ್ತು. ಈಗ ಒಂದು ದಿನದ ಪ್ರವಾಸಕ್ಕೆ ಈಗ Shivamogga ದ ಒಂದು ಭಾಗ, ಆ ಸಿಗಂದೂರು ಭಾಗ ಈಗ ತೆರೆದುಕೊಳ್ತು. ಆದ್ರೆ ಈಗ ಅಲ್ಲಿನ ಜನದ ಪರಿಸ್ಥಿತಿ ಏನೀಗ? ಈಗ ಅಷ್ಟು ಜನರು ಬಂದು ಆ ತುಮರಿ ಆ ಭಾಗದಲ್ಲಿ ಓಡಾಡ್ತಾ ಇದ್ರೆ, ಅಷ್ಟು ವೆಹಿಕಲ್ ಓಡಾಡ್ತಿದ್ರೆ, ಒಂದೇ ಸರಿಗೆ ಅಷ್ಟು ಬಂದ್ರೆ ಜನ ಏನು ಪ್ಯಾನಿಕ್ ಆಗಿ ಹೋಗಿದ್ದಾರೆ ಅಲ್ಲಿ. ಈಗ ಆ ಸೇತುವೆ ಮೇಲೆ CCTV ಹಾಕ್ಬೇಕು, ಅದು ಇದು ಅಂತ ಹೇಳಿ ಈಗ ಒಂದಿಷ್ಟು ಎಲ್ಲ ಚರ್ಚೆಗಳು ಆರಂಭ ಆಗಿದೆ. ಆದ್ರೆ ನಾವು ಈಗ ಯಾವ್ದಾದ್ರು ಒಂದನ್ನ ನಾವು ಅಕ್ಸೆಪ್ಟ್ ಮಾಡ್ಕೋತೀವಿ ಅಂತಂದ್ರೆ ಇನ್ನೊಂದನ್ನ ಅನುಭವಿಸಲೇಬೇಕಾದ ಪರಿಸ್ಥಿತಿ ಇದೆ. ಮೈಸೂರಿನ ಮೀನಾಕ್ಷಿಪುರ ಅನ್ನುವ ಏರಿಯಾದಲ್ಲಿ ಕಾವೇರಿ ವಾಟರ್ನಲ್ಲಿ ಕೂಡ 3 ಜನ ವಿದ್ಯಾರ್ಥಿಗಳು ಭಾನುವಾರ ಈಜೊಡೆಯಕ್ಕೆ ಹೋಗಿ ಏನೋ ಮೃತಪಟ್ಟಿದ್ದಾರೆ. ನೋಡಿ, ಇದೇ ತರ ಎಲ್ಲ ಕಡೆ. ಇನ್ನು ಚಿಕ್ಕಮಗಳೂರಲ್ಲಿ Mullayanagiri ಅಲ್ಲಿ ಕೂಡ ವೆಹಿಕಲ್ಗಳು ಸಿಕ್ಕಾಪಟ್ಟೆ ಬರ್ತಾ ಇರೋದ್ರಿಂದ ಅಲ್ಲಿ ಪ್ರವಾಸಿ ವಾಹನಗಳು, ಖಾಸಗಿ ವಾಹನಗಳು ಎಲ್ಲನೂ ನಿರ್ಬಂಧ ಹೇರುವಂಥ ಚಾನ್ಸಸ್ ಇದೆ. ಹಿಂದೆನೂ ಕೂಡ ಕೊರೋನಾ ಟೈಮಲ್ಲಿ ಹೇರಿದ್ರು, ಅಥವಾ ಈ ಥರ ಜಾಸ್ತಿ ಮಳೆ ಬಂದಾಗಲೂ ಕೂಡ ಇಂತಿಷ್ಟೇ ವೆಹಿಕಲ್ಗಳು ಅಥವಾ ಇಂತಿಷ್ಟೇ ಜನ ಅಂತೇಳೆಲ್ಲ ನಿಷೇಧ ಹೇರಿದ್ರು. ಈಗ ಮತ್ತೆ ಆ ಥರದ ರೂಲ್ಸ್ ಅಲ್ಲಿಗೆ ಬಂದರೂ ಬರ್ಬೋದು. ಎಲ್ಲ ಅನುಭವಿಸ್ಲೇಬೇಕು, ಏನು ಮಾಡ್ತೀರಾ? ಈ ಪ್ರವಾಸಿಗರಿಂದ ಸ್ಥಳೀಯರು ಕೂಡ ಹೋಗದೆ ಇರುವಂತಹ ಸ್ಥಿತಿ ಅಲ್ಲಿ ಬರುತ್ತೆ. ಇನ್ನೊಂದು ಆಘಾತ ಅನ್ಸೋದು ಅಂತಂದ್ರೆ, ಈಗ ಕಂಟೆಂಟ್ ಕ್ರಿಯೇಟರ್ಗಳಲ್ಲಿ ಸಾಕಷ್ಟು ಜನ 4x4 ವೆಹಿಕಲ್ಗಳು, ಅಂದ್ರೆ ಆಫ್ ರೋಡಿಂಗ್ ಅಂದ್ರೆ ಕೆಪಾಬಿಲಿಟಿ ಇರುವಂತಹ ವೆಹಿಕಲ್ಗಳನ್ನ ಇಟ್ಕೊಂಡಿದ್ದಾರೆ. ಅವರೆಲ್ಲ ಈಗ ಕಾಡಿ ನುಗ್ತಾ ಇದ್ದಾರೆ. ಕಾಡಿ ನುಗ್ಗೋದು ಕೆಲವರು ನಾನು ನೋಡಿದೆ, ಶರಾವತಿ ಬ್ಯಾಕ್ ವಾಟರಲ್ಲಿ ಕ್ಯಾಂಪಿಂಗ್ ಮಾಡಿ ಹೋಗಿದ್ದಾರೆ ಕೆಲವರು. ಆ ವಿಡಿಯೋಗಳನ್ನೆಲ್ಲ ನೋಡಿ ತುಂಬ ಆಘಾತ ಅನ್ಸುತ್ತೆ. ಇದು ನಿಷೇಧಿತ ಅರಣ್ಯ ಪ್ರದೇಶದ ಒಳಗಡೆನೂ ಕೂಡ ಈ ಕ್ಯಾಂಪಿಂಗ್ ಅಥವಾ ಸ್ಟೇ ಆಗಿರುವಂಥದ್ದು, ಆಮೇಲೆ ಅಲ್ಲಿ ರ್ಯಾಲಿ ಮಾಡುವಂಥದ್ದು, ಅಲ್ಲಿ ಅದ್ಯಾವುದೋ ಒಂದು ಲೋಕಲ್ ಫಾರೆಸ್ಟ್ ಸ್ಟ್ರೀಮಲ್ಲಿ ಅವುಗಳನ್ನ ಆಚೆಗೀಚೆಗೆ ದಾಟಿಸುವಂಥದ್ದು, ಇದೆಲ್ಲ ಸಿಕ್ಕಾಪಟ್ಟೆ ನಡೀತಾ ಇದೆ. ಇದಕ್ಕೆ ಕೂಡ ನಾವು ಈಗಾಗಲೇ ಅರಣ್ಯ ಸಚಿವ ಈಶ್ವರ್ ಬಿ ಖಂಡ್ರೆ ಅವರ ಕಚೇರಿಗೆ ಮೇಲೆ ಇದಕ್ಕೆ ಯಾವ್ದಾದ್ರು ಒಂದು ಆದೇಶ ಮಾಡಬೇಕು ಅಂತೇಳಿ ಕೇಳ್ಕೊಂಡಿದ್ದೀವಿ. ಅದು ಏನಾಗುತ್ತೋ ಗೊತ್ತಿಲ್ಲ. ನಾವು ಎಷ್ಟೋ ನಿಷೇಧಿತ ಪ್ರದೇಶದ ಒಳಗಡೆ ನಮ್ಮ ಅಂದರೆ ಜರ್ನಲಿಸಂ ಪರ್ಪಸ್ಗಾಗಿ ಅಥವಾ ನಮ್ಮ ಕಲಿಕೆಯ ಭಾಗವಾಗಿ ನಾವು ಸಾಕಷ್ಟು ಸರಿ ಅನುಮತಿ ಪಡೆದುಕೊಂಡು, ಅಂದರೆ ಮೌಖಿಕವಾಗಿ ಅನುಮತಿಯನ್ನು ಪಡೆದುಕೊಂಡು ಹೋಗಿದ್ದೀವಿ. ಅಲ್ಲಿ ಸಿಗುವಂತಹ ವಿಷಯಗಳನ್ನು ಅಥವಾ ಯಾವುದೇ ಫೋಟೋ ಅಥವಾ ವಿಡಿಯೋನ ತೆಗೆದ್ರು ಕೂಡ ನಾವು ಅದನ್ನು ಯಾವುದೂ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕೋದಿಲ್ಲ. ಹಾಗೆ ಹಾಕೋದೇ ಆಗಿದ್ರೆ ಈ ರೀಲ್ಸು ಈ ಯುಗದಲ್ಲಿ ಈ ಎಷ್ಟೋ ವೈರಲ್ ಕಾಂಟೆಂಟ್ಗಳನ್ನ ಕೊಡ್ಬೋದು. ಅದು ಫೋಟೋ ಹೊರಗಡೆ ಬಂದರೂ ಕೂಡ ಕೆಲವು ಆ್ಯಕ್ಷನ್ ಆಗುತ್ತೆ. ಈ ಶರಾವತಿ ವ್ಯಾಲಿಯಲ್ಲಿ, ಶರಾವತಿ ಅಂದರೆ ವೈಲ್ಡ್ ಲೈಫ್ ಸರ್ಕಲಲ್ಲೇ ಬರುವಂತಹ ಹಿರೇಭಾಸ್ಕರ ಡ್ಯಾಮಲ್ಲೂ ಹಿಂಗೆ ಒಂದ್ಸರಿ ಆಗ್ಬಿಟ್ಟಿತ್ತು. ಕೊನೆ ಟೈಮಲ್ಲಿ ಒಂದು 2 ವರ್ಷದ ಹಿಂದೆ ನಾವೆಲ್ಲ ಹೋಗಿ ಎಲ್ಲ ಬಂದ್ವಿ. ಬಂದ ತಕ್ಷಣ ನಮ್ಮಲ್ಲಿ ಯಾರೋ ಒಬ್ಬರು ನಮ್ಮ ಸ್ನೇಹಿತರು DCFಗೆ ಹೇಳ್ಬಿಟ್ರು, ನೋಡಿ ಹಿಂಗೆ ಈ ಥರ ಅಂತೇಳಿ. ಅವರು ಮರುದಿನವೇ ಅದನ್ನ ಬಂದ್ ಮಾಡಿಬಿಟ್ರು. ಪಾಪ ಅಲ್ಲಿನ ಜನರು ಹೋಗಿ ಅವರ ಮೂಲ ಪ್ರದೇಶವನ್ನು ನೋಡ್ಕೊ ಬರ್ಬೇಕಿತ್ತು. ಅವ್ರು ಅಲ್ಲಿ ನೋಡೋದಕ್ಕೆ ಆಗಲೇ ಇಲ್ಲ ಆ ಪ್ರದೇಶವನ್ನು. ಆಮೇಲೆ ಅಲ್ಲಿನ ಸ್ಥಳೀಯರು ಕೆಲವರು ಹೋರಾಟಗಾರರು ತುಂಬ ಆಕ್ರೋಶಭರಿತವಾಗಿ ಮಾತಾಡಿದ್ರು, ನಮ್ಮ ಮೂಲ ನೆಲೆಗಳನ್ನು ನಾವು ನೋಡ್ಕೊಂಬರ್ಬೇಕಿತ್ತು. ನೀರು ಇಳಿದ ನಂತರ, ಅಂದರೆ ಅದು ನೀರು ಇಳಿದ ಮೇಲೆ ಅಲ್ಲೆಲ್ಲ ಮೊದಲಿನ ಮುಳುಗಡೆ ಆಗಿರುವಂಥ ಕುರುಹುಗಳು ಕಾಣ್ತಿದ್ದವು. ಅದನ್ನ ನೋಡೋದಕ್ಕೆ ಅವರಿಗೆ ಆ ಊರಿನ ಜನರಿಗೆ ಅವರ ಮೂಲ ನೆಲೆಗಳನ್ನು ನೋಡೋದಕ್ಕೆ ಬಿಡಲಿಲ್ಲ ಅಂದ್ರೆ ಅವ್ರಿಗೆ ಎಷ್ಟು ಬೇಜಾರಾಗಿರ್ಬೇಕು. ಆಫ್ ರೋಡಿಂಗ್ ವೆಹಿಕಲ್ಗಳದ್ದು ನಾನು ಹೇಳಿದ್ನಲ್ಲ, ನಿಮಗೆಲ್ಲ ಗೊತ್ತಿರ್ಬೋದು, ಸಕಲೇಶ್ಪುರದಲ್ಲಿ RFO ಆಗಿದ್ದಂತಹ ಶಿಲ್ಪ ಅಂತ ಸ್ವಲ್ಪ ಬೋಲ್ಡ್ ಇದ್ದಾರೆ ಅವರು. 2023ರಲ್ಲಿ ಅನ್ಸುತ್ತೆ ಒಂದು 10 ವೆಹಿಕಲ್ಗಳನ್ನು, ಈ ಥರದ ವೆಹಿಕಲ್ಗಳನ್ನು ಸಕಲೇಶ್ಪುರ RFO ಆಗಿದ್ರು ಅವರು ಎಳ್ಕೊಬಂದು ಇಟ್ಟಿದ್ರು. ಅವರು ಎಳ್ಕೊಬಂದು ಕೇಸ್ ಹಾಕ್ಬಿಟ್ಟು ಅವ್ರ ಮೇಲೆ ಅವ್ರಿಗೆ ಪೆನಾಲ್ಟಿ ಕೂಡ ಹಾಕ್ಬಿಟ್ರು. ಸೊ ಹೀಗಾಗಿ ಆ ಟೈಮಲ್ಲಿ ಸೆಲೆಬ್ರಿಟಿಗಳ ಒಂದಿಷ್ಟು ಕಾರ್ಬಾರಲ್ಲೆಲ್ಲ ಜಾಸ್ತಿ ಇತ್ತು. ಅದಾದ್ಮೇಲೆ ಎಲ್ಲ ಸ್ಟಾಪ್ ಆಗೋಯ್ತು. ಅಂದರೆ ಆಫ್ ರೋಡಿಂಗ್ ವೆಹಿಕಲ್ಗಳ ಬಗ್ಗೆನೂ ಕೂಡ ಒಂದು ಸ್ಪಷ್ಟವಾಗಿ ನೀವೊಂದು ಆದೇಶವನ್ನು ಹೊರಡಿಸ್ಬೇಕು. ಈಗಂತೂ ಈ ಕಂಟೆಂಟ್ ಕ್ರಿಯೇಟರ್ ಹಾವಳಿ ಸ್ವಲ್ಪ ಜಾಸ್ತಿನೇ ಆಗಿದೆ. ಅವರ ಹಾವಳಿಯನ್ನು ತಡೆಯೋದಕ್ಕಾದರೂ ಒಂದು ಸ್ವಲ್ಪ ಈ ಕ್ರಮಗಳು ಆಗಬೇಕು ಅಂತ ಅನಿಸುತ್ತೆ. Thank you.